ಸೆಕೆಂಡ್ ಪಿ ಯು ಸಿಯ ಎಕ್ಸಾಮಿನ ರಿಸಲ್ಟು ಇವತ್ತು ಶಿಕ್ಷಣ ಇಲಾಖೆಯಿಂದ ಕನ್ಫರ್ಮ್ ಆಗಿರುವಂಥದ್ದು. ಅಂದರೆ ಏಪ್ರಿಲ್ ಹತ್ತನೇ ತಾರೀಕಿನಂದು ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಎಕ್ಸಾಮಿನ ರಿಸಲ್ಟ್ ಅನೌನ್ಸ್ ಆಗ್ತಾ ಇರುವಂಥದ್ದು. ವೆಬ್ಸೈಟನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ಡೈರೆಕ್ಟ್ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ ಮತ್ತು ಟೈಮಿಂಗ್ಸನ್ನು ಕೂಡ ನಿಮಗೆ ಹೇಳ್ತೀನಿ. ಇಲ್ಲಿ ಶಿಕ್ಷಣ ಇಲಾಖೆಯಿಂದ ಕೂಡ ಕನ್ಫರ್ಮ್ ಆಗಿರುವಂಥದ್ದು. ಸೊ ಮತ್ತು ಇಲ್ಲಿ ಎರಡು ವಿಷಯವನ್ನು ನಿಮಗೆ ಹೇಳಲೇಬೇಕು, ಎರಡು ವಿಷಯವನ್ನು ನೀವು ತಿಳ್ಕೊಳ್ಳೇಬೇಕು. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಎಕ್ಸಾಮಿನ ರಿಸಲ್ಟನ್ನು ಚೆಕ್ ಮಾಡೋದು ಹೇಗೆ, ವೆಬ್ಸೈಟ್ ಯಾವುದು, ಟೈಮಿಂಗ್ಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಎರಡು ಇಂಪಾರ್ಟೆಂಟ್ ಆಗಿರುವಂಥ ವಿಷಯವನ್ನು ಹೇಳಬೇಕು. ಮೊದಲನೇದಾಗಿ, ಯಾವುದೇ ಕಾರಣಕ್ಕೂ ಕೂಡ ಎಕ್ಸಾಮಲ್ಲಿ ಏರುಪೇರು ಇದ್ದೇ ಇರುತ್ತೆ, ಪಾಸ್ ಫೇಲು ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಫೇಲ್ ಆದಂಥ ಸ್ಟೂಡೆಂಟ್ಸು ಅಥವಾ ನನಗೆ ಮಾರ್ಕ್ಸ್ ಕಮ್ಮಿ ಬಂತು ಅನ್ನುವಂಥ ಸ್ಟೂಡೆಂಟ್ಸ್ ಯಾವುದೇ ಕಾರಣಕ್ಕೂ ಬ್ಯಾಡ್ ಡಿಸಿಷನ್ ಅಂತ ತಗೊಳ್ಳೋಕ್ಕೆ ಹೋಗಬೇಡಿ, ಯಾವುದೇ ಕೆಟ್ಟ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದರಲ್ಲಿ ಫೇಲ್ ಆಯಿತು ಅಂತಂದರೆ ನಿಮಗೆ ಇನ್ನೂ ರಿವ್ಯಾಲ್ಯೂಯೇಷನ್ ಇದೆ, ಅದಾದಮೇಲೆ second P U C supplementary exam ಬರುತ್ತೆ, ಒಂದು ಸಪ್ಲಿಮೆಂಟ್ರಿ ಎಕ್ಸಾಮಲ್ಲಿ ನೀವು ಪಾಸ್ ಆಗ್ಬೋದು. ಅದೂ ಆಗಿಲ್ಲ ಅಂತಂದರೆ ನಿಮಗೆ ಮುಂದಿನ ವರ್ಷವೂ ಕೂಡ ಅವಕಾಶ ಇರುತ್ತೆ, ನೀವು ಕಟ್ಟಿ ಪಾಸ್ ಮಾಡ್ಬೋದು. ಅದರಿಂದ ಯಾವುದೇ ಕಾರಣಕ್ಕೂ ಬ್ಯಾಡ್ ಡಿಸಿಷನ್ಸನ್ನು ತಗೊಳ್ಳೋಕ್ಕಿದಕ್ಕೆ ಹೋಗಬೇಡಿ. ತುಂಬ ಜನ ಫೇಲ್ ಆದರೆ ಇದನ್ನು ಅವಮಾನ ಅಂತ ತಗೊಳ್ತಾರೆ. ಅವಮಾನ ಅಂತ ತಗೊಳ್ಳೋದಕ್ಕಿಂತ ನೀವೊಂದು ಚಾಲೆಂಜ್ ಆಗಿ ತಗೊಳ್ಳಿ. ಏನಪ್ಪ ಚಾಲೆಂಜ್ ಆಗಿ ಅಂತಂದರೆ, ನಾನು ಇದನ್ನು ಪಾಸ್ ಮಾಡೇ ಮಾಡ್ತೀನಿ, ಒಂದು ವೇಳೆ ಫೇಲ್ ಆದರೆ ಪಾಸ್ ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಚಾಲೆಂಜನ್ನು ತಗೊಳ್ಳಿ. Second P U C supplementary exam ಬರುತ್ತೆ, ಅದರಲ್ಲಿ ಕಟ್ಟಿ ನಾನು ಪಾಸ್ ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಚಾಲೆಂಜನ್ನು ತಗೊಂಡ್ರೆ ಸೊ ಖಂಡಿತ ಖಂಡಿತವಾಗ್ಲೂ ನೀವು ಪಾಸಾಗಿ ಆಗ್ತೀರಾ. ಸೆಕೆಂಡ್ ಪಿ ಯು ಸಿ ಎಕ್ಸಾಮಿನ ರಿಸಲ್ಟು ನಿಮ್ಮ ಲೈಫೇ ಡಿಸೈಡ್ ಮಾಡೋದಿಲ್ಲ. ಸೊ ಓಕೆನಾ. ಸೊ ಸ್ಕೂಲ್ಗೆ ಹೋಗದೇ ಇರುವಂಥವ್ರು, ನಾಲ್ಕನೇ ಕ್ಲಾಸ್ ಓದಿರುವಂಥವ್ರು, ಟೆಂತಲ್ಲಿ ಫೇಲ್ ಆಗಿರುವಂಥವ್ರು ಇವತ್ತು ಉನ್ನತ ಹಂತದಲ್ಲಿ ಇದ್ದಾರೆ. ಸೊ ಜೀವನದಲ್ಲಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಬ್ಯಾಡ್ ಡಿಸಿಷನ್ಸನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಸೊ ಎಲ್ಲರೂ ಕೂಡ ಒಂದೇ ಬಾರಿ ಪಾಸ್ ಆಗಬೇಕು ಅಂತ ಏನಿಲ್ಲ, ಅದು ಅವಮಾನ ಅಲ್ಲ. ನಾನು ಹೇಳ್ದಾಗೆ ನೀವು ಚಾಲೆಂಜ್ ಆಗಿ ತಗೊಳ್ಳಿ. ಸೊ ಓಕೆನಾ. ಇಲ್ಲಿ ಟೆಂತ್ ಆದಮೇಲೆ ಟೆಂತಲ್ಲಿ ಜಸ್ಟ್ ಪಾಸ್ ಆಗಿ ಸೆಕೆಂಡ್ ಪಿ ಯು ಸಿಯಲ್ಲಿ ರ್ಯಾಂಕ್ ತೊಗೊಂಡಿರೋರನ್ನು ನೋಡಿದ್ದೀನಿ. ಅದೇ ರೀತಿಯಾಗಿ ಸೆಕೆಂಡ್ ಪಿ ಯು ಸಿಯಲ್ಲಿ ಪಾಸಾಗಿ ಡಿಗ್ರಿಯಲ್ಲಿ ಮತ್ತು ಡಬಲ್ ಡಿಗ್ರಿಯಲ್ಲಿ ಅವರು ರ್ಯಾಂಕನ್ನು ತೊಗೊಂಡಿರೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಆದ್ದರಿಂದ ಈ ಒಂದು ಒಂದು ವೇಳೆ ಮಾರ್ಕ್ಸ್ ಕಮ್ಮಿ ಬಂದರೆ ಅಥವಾ ಫೇಲ್ ಆಯಿತು ಅಂತಂದರೆ ಒಂದು ಚಾಲೆಂಜ್ ಆಗಿ ತಗೊಳ್ಳಿ, ಯಾವುದೇ ಬ್ಯಾಡ್ ಡಿಸಿಷನ್ಸನ್ನು ತೊಗೋಬೇಡಿ ಅಂತ ಹೇಳ್ತಾ. ಸೊ ಇವಾಗ ಯಾವ ಒಂದು ವೆಬ್ಸೈಟಲ್ಲಿ ನೀವು ಸೆಕೆಂಡ್ ಪಿ ಯು ಸಿ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸೊ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕೆಂದರೆ ಈ ರೀತಿಯಾಗಿರುವಂಥ ಯೋಚನೆ ಎಲ್ಲರೂ ಕೂಡ ಬರೋದು ಸಹಜ ಆಗಿರುತ್ತೆ. ಅಂದರೆ ಎಲ್ಲರಿಗೂ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಕೆಲವರಲ್ಲಿ ಬರುತ್ತೆ. ಸೊ ಹಾಗಾಗಿ ಅವ್ರಿಗೆ ಒಂದು ಮೋಟಿವೇಶನ್ ಸಿಗಲಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗಾದರೆ ಇವಾಗ ರಿಸಲ್ಟನ್ನು ಚೆಕ್ ಮಾಡೋದು ಹೇಗೆ ಅಂತ ನೋಡೋಣ ಸ್ನೇಹಿತರೆ. ಈ ಒಂದು ರಿಸಲ್ಟನ್ನು ನೀವು ಇಲ್ಲಿ ನೋಡ್ತಿರ್ಬೋದು, K A R result dot N I C dot in ಈ ಒಂದು ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಕಾಣ್ತಿದೆಯಲ್ಲ, ಈ ಒಂದು ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಸೊ ನಂತರ ಇಲ್ಲಿ ಹನ್ನೊಂದು ಗಂಟೆಯ ನಂತರ ನಿಮಗೆ ರಿಸಲ್ಟ್ ಬರುತ್ತೆ. ಸೊ ಓಕೆನಾ. So Karnataka exa examination result two thousand twenty ಫೋರ್ ಅಂತ ಇಲ್ಲಿ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದ ನಂತರ ಇಲ್ಲಿ ನೋಡ್ತಿರ್ಬೋದು, ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ರಿಸಲ್ಟ್ ಅಂತ. ಸೊ ಈ ಒಂದು ಸೈಡಲ್ಲಿ ಬರುತ್ತೆ, ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡು, ಈ ಒಂದು ಸೈಡಲ್ಲಿ ಬರುತ್ತೆ. ಸೊ ಓಕೆನಾ? ಸೊ ಈ ಒಂದು ಸೈಡಲ್ಲಿ ಬಂದಾಗ ಸೆಕೆಂಡ್ ಪಿ ಯು ಸಿ ಅಂದರೆ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂತ ಇಲ್ಲಿ ಈ ಸೈಡಲ್ಲಿ ಬರುತ್ತೆ. ಸೊ ಆ ಸೈಡಲ್ಲಿ ಲಿಂಕ್ ಬರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಎಕ್ಸಾಮಿನ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಬರುತ್ತೆ ಅಂತಂದರೆ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಯಾವ ರೀತಿ ಬರುತ್ತೆ ಅಂತ ಅಂದರೆ, ಸೊ ನೋಡಿ ಈ ರೀತಿಯಾಗಿ ಬರುತ್ತೆ. ಸೊ ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಕೇಳುತ್ತೆ. ಸೊ ಒಂದೊಂದ್ಸರಿ ಕಾಂಬಿನೇಷನ್ ಅಂದು ಕೇಳುತ್ತೆ, ಅಂದರೆ ಕೋರ್ಸ್ ಕೇಳುತ್ತೆ, ಯಾವುದು ಆರ್ಟ್ಸಾ ಕಾಮರ್ಸಾ ಸೈನ್ಸಾ ಅಂತ ಕೇಳುತ್ತೆ. ಅದನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಕೆಲವೊಂದು ಸರಿ ಡೈರೆಕ್ಟು ರಿಜಿಸ್ಟ್ರೇಷನ್ ನಂಬರನ್ನು ಕೇಳುತ್ತೆ. ಸೊ ಇಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ, ಸೊ ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ರಿಸಲ್ಟ್ ಆಟೋಮೆಟಿಕ್ಕಾಗಿ ಶೋ ಆಗುತ್ತೆ, ಅಂದರೆ ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಎಕ್ಸಾಮಿನ ರಿಸಲ್ಟು ಹನ್ನೊಂದು ಗಂಟೆಯ ನಂತರವನ್ನು ಬಿಡುಗಡೆ ಮಾಡ್ತೀವಿ, ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಟ್ ಎ ಟೈಮ್ ಎಲ್ಲರೂ ಕೂಡ ಅದೇ ಒಂದು ಟೈಮಿಂಗಲ್ಲೇ ಚೆಕ್ ಮಾಡೋದ್ರಿಂದ ಎಲ್ಲ students, second P U C students, so ಸ್ವಲ್ಪ ಸರ್ವರ್ ಡೌನ್ ಅಥವಾ ಸ್ವಲ್ಪ ಬ್ಯುಸಿ ಬರುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯತೆ ಎಲ್ಲ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಒಂದು ಹನ್ನೊಂದು ಗಂಟೆ ನಂತರ ನೀವು ಟ್ರೈ ಮಾಡ್ತಾಯಿರಿ, ಒಂದಲ್ಲ ಒಂದು ಬಾರಿ ನಿಮಗೆ ರಿಸಲ್ಟ್ ಶೋ ಆಗುತ್ತೆ. ಸೊ ಓಕೆನಾ? ಸೊ ಈ ಒಂದು ವೆಬ್ಸೈಟ್ನ ಡೈರೆಕ್ಟು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಸೊ ಆ ಒಂದು ಡಿಸ್ಕ್ರಿಪ್ಷನಲ್ಲಿ ಇರುವಂಥ ಲಿಂಕನ್ನು ನೀವು ಹನ್ನೊಂದು ಗಂಟೆ ನಂತರ ಕ್ಲಿಕ್ ಮಾಡಿ ನೋಡ್ಕೋಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಬೇಕಾದ್ರೆ ನೀವು ಸೇವ್ ಮಾಡ್ಕೋಬೋದು. ಸೊ ಓಕೆನಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊತೀನಿ. ವಿಡಿಯೋವನ್ನು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಮುಂದಿನ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿರೋ thank you so much.